ಹಾಯ್ ಎಲ್ರಿಗೂ ನಮಸ್ಕಾರ. ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನಿಲ್ಲಿ ತುಂಬ ಚೆನ್ನಾಗಿದ್ದೀನಿ, ನೀವು ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇಲ್ಲಿ ನನ್ನ ಮಗಳು ಸ್ಕೂಲಲ್ಲಿ ಕೂರಿಸಿರೋ ಗೌ ಗೌರಿ ಗಣಪತಿನ ನೀವು ನೋಡ್ಬೋದು. ಹಾಗೆ ನಾನಿಲ್ಲಿ ಊರಿಗೆ ಹೊರಟಿದ್ದೀನಿ. ಇದು ನೆಕ್ಸ್ಟ್ ವ್ಲಾಗ್ ಮತ್ತೆ ಕಂಟಿನ್ಯೂ ಆಗುತ್ತೆ. ಇದು ಗೌರಿ ಹಬ್ಬದ ವಿಡಿಯೋ ಆಗಿರುತ್ತೆ, ನೀವು ಇಲ್ಲಿ ನೋಡಬಹುದು. ಹಾಗೆ ನಮ್ಮ ತಾಯಿಯವರು ಇಲ್ಲಿ ಪೂಜೆಯನ್ನು ಮಾಡ್ತಾಯಿದ್ದಾರೆ. ತುಳಸಿ ಕಟ್ಟೆನ ಪೂಜೆ ಮಾಡ್ತಾ ಇರೋದನ್ನು ನೋಡ್ಬೋದು ತಾವು. ಹಾಗೆ ನನ್ನ ಮಗಳು ಕೂಡ ಅಲ್ಲೇ ಆಟ ಆಡ್ತಾ ಇದ್ದಾಳೆ. ಎಷ್ಟು ಕರೆದ್ರೂ ಕೂಡ ಬರ್ತಾ ಇಲ್ಲ ಸ್ನಾನಕ್ಕೆ. ಹೊಸ ಬಟ್ಟೆ ಹಾಕ್ತೀನಿ ಬಾ ಅಂತ ಕರೆದ್ರು ಅಲ್ಲೇ ಆಟ ಆಡ್ಕೊಂಡು ಅಲ್ಲೇ ನಿಂತಿದ್ದಾಳೆ. ಎಷ್ಟೇ ಆದರೂ ಖುಷಿ ಇರುತ್ತೆ ತವ್ರ ಮನೆಗೆ ಹೋದರೆ ಎಲ್ಲ ಹೆಣ್ಮಕ್ಳಿಗೂ. ಹಾಗೆ ನನಗೂ ಇಲ್ಲಿ ತುಂಬಾ ಖುಷಿಯಾಗಿದೆ. ಹಾಗೆ ಅವರು ಕೂಡ ಖುಷಿ ಪಟ್ಟಿದ್ದಾರೆ ಮೊಮ್ಮಗಳನ್ನ ನೋಡಿಕೊಂಡು. ಇಲ್ಲಿ ತುಳಸಿ ಕಟ್ಟೆನ ಪೂಜೆ ಮಾಡಿ ನಂತರ ನಮ್ಮ ತಾಯಿಯವರು ಸೂರ್ಯ ನಮಸ್ಕಾರನ ಇಲ್ಲಿ ಮಾಡ್ತಾ ಇದ್ದಾರೆ. ನೀವಿಲ್ಲಿ ನೋಡ್ಬೋದು, ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ಸೂರ್ಯ. ಹಾಗೆ ನಿಮಗೂ ಕೂಡ ಇಲ್ಲಿ ತೋರಿಸ್ದೆ ಅಷ್ಟೇ. ಇಲ್ಲಿ ನಮ್ಮ ಕ ಅಮ್ಮನ ಮನೆ ಕಡೆ ಹೆಂಗೆ ಅಂತಂದರೆ ಗಂಗೆನ ಪೂಜೆ ಮಾಡ್ತಾರೆ ಮೊದಲು. ಪೂಜೆ ಮಾಡಿ ನಂತರ ಅದನ್ನು ಕಳಶನ ದೇವ್ರ ಮನೇಲಿ ಪ್ರತಿಷ್ಠಾಪನೆ ಮಾಡ್ತಾರೆ. ಹಾಗೆ ಗೌರಿನೂ ಕೂಡ ಇವತ್ತೇ ಕೂರಿಸ್ತಾ ಇದ್ದಾರೆ. ಗಣಪತಿನ ಅದರ ನೆಕ್ಸ್ಟ್ ಡೇ ನಾವಿಲ್ಲಿ ಕೂರಿಸ್ತೀವಿ. ಅಡಿ ಹುಟ್ಟು ಎಲ್ಲ ಪೂಜೆ ಮಾಡ್ತಾಯಿದ್ದಾರೆ. ನಾನಿನ್ನೂ ಈಚಿನ ಕೆಲಸ ಇರೋದ್ರಿಂದ ನಾನು ಈಚೆ ಮಾಡ್ಕೊತಾ ಇದ್ದೆ. ಇಲ್ಲಿ ನಮ್ಮ ತಾಯಿಯವರು ಅವರೇ ಪ್ರತಿ ವರ್ಷವೂ ಅವರೇ ಪೂಜೆ ಮಾಡೋದು, ಮೊದಲನೇ ಪೂಜೆ ಅವರೇ ಮಾಡೋದು. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ನಾನು ಕೂಡ ಇಲ್ಲಿ ರೆಡಿಯಾಗಕ್ಕೆ ಅಂತ ಅಂದ್ಬಿಟ್ಟು ನಾನು ಇಲ್ಲಿ ಹೊರಡ್ತೀನಿ. ನೀವಿಲ್ಲಿ ನೋಡ್ಬೋದು, ನನ್ನಮ್ಮ ಇಲ್ಲಿ ಪೂಜೆ ಮಾಡಾಯಿತು. ಹಾಗೆ ಬಾಗ್ನಗಳು ಕೂಡ ಇಲ್ಲಿ ಮಾಡಿಟ್ಟಿದ್ದಾರೆ. ನಾಲ್ಕು ಮೊರದ ಬಾಗ್ನ ಇಲ್ಲಿ ರೆಡಿಯಾಗಿದೆ ಗೌರಿ ಗುಡಿ ಕೊಡೋಕ್ಕೆ ಮತ್ತು ಮುತ್ತೈದೆಯರಿಗೆ ಕೊಡೋಕ್ಕೆ ಇಟ್ಟಿರೋ ಅಂಥದ್ದು. ಇಲ್ಲಿ ಗಣಪತಿಗೆ ಸ್ವಲ್ಪ ಜಾಗ ಬಿಟ್ಟು ಅಕ್ಕಿ ಎಲ್ಲ ಹಾಕಿ ಇಟ್ಟಿದ್ದೀವಿ, ನೀವು ನೋಡ್ಬೋದು ಬಲಗಡೆ. ಇಲ್ಲಿ ನೀಲಾಂಜನ ದೀಪ ಇದು, ಇದನ್ನ ಆರತಿ ಮಾಡಾಯಿತು ನಮ್ಮ ತಾಯಿಯವರು. ಒಟ್ಟು ಹದಿನಾರು ದೀಪಗಳನ್ನ ಇಟ್ಟು ಮಾಡ್ತಾರೆ ಪ್ರತಿ ವರ್ಷದಂತೆ. ಈ ವರ್ಷವೂ ಕೂಡ ಗೌರಿ ಹಬ್ಬ ತುಂಬಾ ಚೆನ್ನಾಗಿ ಮಾಡ್ತಾಯಿದ್ದಾರೆ. ವರ್ಷಕ್ಕಿಂತ ವರ್ಷ ನನ್ನ ಮಗಳು ಬೆಳೀತಾ ಇರೋದ್ರಿಂದ ನನಗಂತೂ ತುಂಬಾ ಖುಷಿ ಆಗ್ತಾಯಿದೆ ಇಲ್ಲಿ. ಹಾಗೆ ಇಲ್ಲಿ ಗಣಪತಿಗೆ ನಾವಿನ್ನೂ ಪೂಜೆನ ಇನ್ನೂ ಮಾಡಿರಲ್ಲ, ಇನ್ನೂ ಅದರ ನೆಕ್ಸ್ಟ್ ಡೇಗೆ ನಾವು ಇನ್ನೂ ತಂದು ಗಣಪತಿ ಪೂಜೆನ ಮಾಡೋದು. ಮೊದಲೇ ಹೇಳ್ದಂಗೆ ಯಾರೆಲ್ಲ ನನ್ನ ವೀಡಿಯೋನ ನೋಡ್ತಾ ಇದ್ದೀರೋ ದಯವಿಟ್ಟು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಹಾಗೆ ನಾನು ಕೂಡ ಇಲ್ಲಿ ರೆಡಿ ಆಗಿದ್ದೀನಿ, ನೋಡ್ಬೋದು. ಗೌರಿ ಗುಡಿಗೆ ಹೋಗೋಕ್ಕೆ ನಾನು ಇಲ್ಲಿ ರೆಡಿ ಆಗಿದ್ದೀನಿ. ಈ ಸೀರೆ ನಮ್ಮ ತಾಯಿಯವ್ರು ಕೊಡಿಸಿದ್ದು, ಹೇಗಿದೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಇಲ್ಲಿ ನಾನಿಲ್ಲಿ ಗೌರಿ ಗುಡಿಗೆ ಬಂದಿದ್ದೀವಿ. ನಾನು, ನಮ್ಮ ತಾಯಿ, ನನ್ನ ಮಗಳು ಮೂರು ಜನನೂ ಬಂದಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಗೌರಿ ಗುಡಿ ಮನೆ, ಒಳಗಡೆ ಮಠದ ಮನೆ ಅದು. ಸುಮಾರು ಜನ ಬಂದು ಬಾಗಿನ ಕೊಟ್ಟು ಹೋಗಿದ್ದಾರೆ. ಈ ಸತಿ ಗೌರಿನ ಒಂದು ಸ್ವಲ್ಪ ದೊಡ್ಡದಾಗೆ ತಂದಿದ್ದಾರೆ. ನೋಡ್ತಾ ಇದ್ದೀರಾ, ಪಕ್ಕದಲ್ಲಿ ಗಣಪತಿನೂ ಕೂಡ ಕೂರಿಸಿರೋ ಅಂಥದ್ದು ಮಠದಲ್ಲಿ. ಆದರೆ ಇದಕ್ಕಿಂತ ಒಂದು ಸ್ವಲ್ಪ ದೊಡ್ಡದಾಗೆ ಕೂರಿಸಿದ್ದೀವಿ ಊರಲ್ಲೂ ಕೂಡ. ಹಾಗೆ ಮರದ ಬಾಗಿನೂ ನೋಡ್ಬೋದು, ಎಳೆ ಕೂಡ ಅಲ್ಲೇ ಕಟ್ತಾರೆ. ನೋಡಿ ನನ್ನ ಮಗಳು ಮತ್ತು ನಂದು ಎಳೆನ ನೀವು ಇಲ್ಲಿ ನೋಡ್ಬೋದು ಕೈನ. ಇದು ನಮ್ಮ ತಾಯಿಯವ್ರು ಕೊಟ್ಟ ಬಾಗಿನ. ಇದು ಎಂಟು ವರ್ಷ ಆಯಿತು. ಎಂಟು ವರ್ಷದಿಂದಲೂ ನಮ್ಮ ತಾಯಿಯವ್ರು ನನಗೆ ಕೊಡ್ತಾ ಬಂದು ಬಂದಿದ್ದಾರೆ ಬಾಗಿನನ, ಮೊರದ ಬಾಗಿನನ. ತವರು ಬಾಗಿನ ನನಗೆ ಸಿಕ್ಕಿರೋದು ನಂಗೆ ತುಂಬ ಅದೃಷ್ಟ ಅಂತ ಹೇಳ್ಕೊಬೋದು. ಹಾಗೆ ಇದು ನೆಕ್ಸ್ಟ್ ಬಾಗ್ ಮತ್ತೆ ಕಂಟಿನ್ಯೂ ಆಗ್ತಿದೆ. ಇದು ಬಂದು ಗಣಪತಿ ಹಬ್ಬದ ದಿನ ಇದು. ಎಲ್ರಿಗೂ ಕೂಡ ದೇವರು ಇಷ್ಟಾರ್ಥಗಳನ್ನ ಏನೇನು ಇಷ್ಟಪಡ್ತೀರೋ ಅದನ್ನು ಸಿಗಲಿ ಅಂತ ನಾನು ಕೂಡ ದೇವರಲ್ಲಿ ಪ್ರಾರ್ಥಿಸ್ತೀನಿ. ಒಳ್ಳೆ ರೀತಿಯಿಂದ ಏನೇ ಕೇಳಿದ್ರೂ ದೇವರು ಕೊಡ್ತಾನೆ ಅಂತ ಎಲ್ಲರೂ ನಂಬ್ತೀವಿ. ಹಾಗೆ ನಾನು ಕೂಡ ನಂಬಿದ್ದೀನಿ. ನನ್ನ ಆರಾಧ್ಯ ದೈವ ಬಂದು ಗಣಪತಿ, ಮನೆ ದೇವರೇ ಬೇರೆ ಇರುತ್ತೆ. ಹಾಗೆ ನನ್ನ ಮಗಳು ಕೂಡ ಇಲ್ಲಿ ತುಂಬಾ ಚೆನ್ನಾಗಿ ರೆಡಿ ಮಾಡಿ ನಿಲ್ಲಿಸಿದ್ದೀನಿ. ಕೆಲವು ಅಂಗಡಿಗಳಲ್ಲಿ ಗೌರಿ ಗಣಪತಿ ಪೂಜೆನ ಮಾಡ್ತಾರೆ, ನೀವು ನೋಡ್ಬೋದು. ನಮ್ಮ ಪರಿಚಯಸ್ಥರ ಅಂಗಡಿ ಇದು, ಬ್ಯಾಂಗಲ್ಸ್ ಅಂಗಡಿ, ಚೆನ್ನಾಗಿದೆ ಅಲ್ಲ.
ಓಂ ಸರ್ವಮಂಗಳ ಮಾಂಗಲ್ಯೆ ಸರ್ವಮಂಗಳವೇ ಸರ್ವಾರ್ಥ ಸಾಧಕೆ ಶರಣ್ಯೆ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಗಣಪತಿನ ಪ್ರತಿಷ್ಠಾಪನೆ ಮಾಡಿದ್ದಾರೆ ನಮ್ಮ ಚಿಕ್ಕಪ್ಪ. ನೀವು ನೋಡ್ಬೋದು ಅಲ್ಲಿ ಗೌರಿ ಗಣಪತಿನ ಕೂರಿಸಿರೋ ಅಂಥದ್ದನ್ನ. ಪ್ರತಿ ವರ್ಷ ಹೇಗೆ ಬುದ್ಧಿಯವ್ರು ಬಂದು ಪೂಜೆ ಮಾಡ್ತಾರೋ ಹಾಗೆ ಈ ವರ್ಷವೂ ಕೂಡ ಬುದ್ಧಿಯವ್ರು ಬಂದು ಪೂಜೆ ಮಾಡಿ ಹೋಗಿರೋದು. ಇದು ನಮ್ಮೂರಲ್ಲಿ ಕೂರಿಸಿರುವಂಥ ದೊಡ್ಡ ಗಣಪತಿ. ಹಾಗೆ ಕೆಲವು ಕಡೆ ದೊಡ್ಡದಾಗೆ ಕೂರಿಸಿದ್ದಾರೆ ಗಣಪತಿನ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಗೌರಿ ಗಣೇಶದ ಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.